ಎಲ್ರಿಗೂ ನಮಸ್ಕಾರ. ಕೇಜ್ರಿವಾಲ್ಗೆ ಜೈಲೇ ಗತಿ. ಇಡಿ ಕೋರ್ಟ್ ನೀಡಿದ ಜಾಮೀನು ತಡೆ ಕಾಯ್ದೆಗೆ ಹೈಕೋರ್ಟ್ ಅಸ್ತು. ದೆಹಲಿ ಮದ್ಯ ನೀತಿ ಹಗರಣ ಸಂಬಂಧಿಸಿದಂತೆ ಮುಖ್ಯಮಂತ್ರಿ ಅರವಿಂದ ಕೇಜ್ರಿವಾಲ್ ಇಡಿ ಕೋರ್ಟ್ ನೀಡಿದ್ದ ಜಾಮೀನು ಸೂಕ್ತ ಆದೇಶವಲ್ಲ ಎಂದಿರುವ ದಿಲ್ಲಿ ಹೈಕೋರ್ಟ್, ತಾನು ಇತ್ತೀಚೆಗೆ ಜಾಮೀನು ನೀಡಿದ್ದ ತಾತ್ಕಾಲಿಕ ತಡೆಯನ್ನು ಕಾಯಂಗೊಳಿಸಿದೆ. ಹೀಗಾಗಿ ಕೇಜ್ರಿವಾಲ್ ಜೈಲಲ್ಲೇ ಉಳಿಯಲಿದ್ದಾರೆ. ಆದರೆ ಹೈಕೋರ್ಟ್ ತೀರ್ಪು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಮೊರೆ ಹೋಗುತ್ತೇವೆ ಎಂದು ಆಮ್ ಆದ್ಮಿ ಪ್ರಶ್ನೆ ಕೇಳಿದೆ. ಕೇಜ್ರಿವಾಲ್ ಜಾಮೀನನ್ನು ಪ್ರಶ್ನಿಸಿ ಜಾರಿ ನಿರ್ದೇಶನಾಲಯ ಸಲ್ಲಿಸಿದ್ದ ಮನವಿ ಆಲಿಸಿದ ನ್ಯಾಯಾಧೀಶ ಸುಧೀರ್ ಕುಮಾರ್ ಜೈನ್ ಅವರಿದ್ದ ಪೀಠ, ಇಡಿ ವಿಶೇಷ ಕೋರ್ಟ್ ಜಾಮೀನು ನೀಡುವಾಗ ತನ್ನ ವಿಮರ್ಶೆಯನ್ನು ಬಳಸಲಿಲ್ಲ. ಆದರೆ ತೀರ್ಪಿನಲ್ಲಿ ಲೋಪವಾಗಿದೆ. ಇಡಿ ಪರ ವಕೀಲರಿಗೆ ವಾದ ಮಂಡಿಸಲು ಸಾಕಷ್ಟು ಸಮಯ ನೀಡಲಿಲ್ಲ. ಪ್ರಕರಣ ದಾಖಲೆಗಳಲ್ಲಿ ಸೂಕ್ತವನ್ನು ಪರಿಶೀಲಿಸಲಿಲ್ಲ ಎಂದು ಹೇಳಿತು. ಹಾಗೂ ತಾನು ಕಳೆದ ಶುಕ್ರವಾರ ಜಾಮೀನಿಗೆ ನೀಡಿದ್ದ ತಡೆ ಕಾಯ್ದುಗೊಳಿಸುವುದಾಗಿ ಪ್ರಕಟಿಸಿತು. ಸಿಬಿಐನ ಹಿಂದೆಲ್ಲೂ ಕೇಜ್ರಿ ಸೆರೆ. ದಿಲ್ಲಿ ಅಬಕಾರಿ ಹಗರಣದ ಜಾರಿ ನಿರ್ದೇಶನಾಲಯದಿಂದ ಬಂಧಿತರಾಗಿರುವ ದಿಲ್ಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ರನ್ನು ಸಿಬಿಐ ಬುಧವಾರ ಬಂಧಿಸುವ ಸಾಧ್ಯತೆ ಇದೆ. ಈಗಾಗಲೇ ಇಡಿ ಬಂಧಿತ ಕಾರಣ ತಿಹಾರ್ ಜೈಲಿನಲ್ಲಿರುವ ಕೇಜ್ರಿವಾಲ್ ಅವರನ್ನು ಸಿಬಿಐ ಸೋಮವಾರ ಪ್ರಶ್ನಿಸಿ ಅಬಕಾರಿ ಅಕ್ರಮದ ಬಗ್ಗೆ ಹೇಳಿಕೆ ದಾಖಲಿಸಿಕೊಂಡಿದೆ. ಬುಧವಾರ ಅವರನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಲು ಕೋರ್ಟ್ಗೆ ಸಿಬಿಐ ಅನುಮತಿ ಕೇಳಿದ್ದು, ಇದಕ್ಕೆ ಕೋರ್ಟ್ ಕೂಡ ಒಪ್ಪಿದೆ. ಹೀಗಾಗಿ ಕೇಜ್ರಿವಾಲ್ ಬಂಧನ ಸನ್ನಿಹಿತವಾಗಿದೆ ಎನ್ನಲಾಗಿದೆ. ಈ ನಡುವೆ ಇಡಿಯಿಂದ ತಮ್ಮ ಬಂಧನ ಪ್ರಶ್ನಿಸಿ ಕೇಜ್ರಿವಾಲ್ ಸಲ್ಲಿಸಿರುವ ಜಾಮೀನು ಅರ್ಜಿ ಸುಪ್ರೀಂ ಕೋರ್ಟಿನಲ್ಲಿ ಮಂಗಳವಾರ ವಿಚಾರಣೆಗೆ ಬರಲಿದ್ದು, ಅದಕ್ಕೂ ಮುನ್ನ ಈ ವಿದ್ಯಮಾನ ನಡೆದಿದೆ. ಅತಿಶಿ ಅಸ್ವಸ್ಥ, ಆಸ್ಪತ್ರೆಯಲ್ಲಿ ನಿರಾಶ್ರಿತ. ದೆಹಲಿಯಲ್ಲಿ ತಲೆದೋರಿರುವ ನೀರಿನ ಅಭಾವಕ್ಕೆ ಪರಿಹಾರ ಒದಗಿಸಬೇಕೆಂದು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಆಗ್ರಹಿಸಿ ಅನಿರ್ದಿಷ್ಟಾವಧಿ ಉಪವಾಸ ಕೈಗೊಂಡಿರುವ ದಿಲ್ಲಿ ಜಲ ಸಚಿವೆ ಅತಿಶಿ ಮಂಗಳವಾರ ಮುಂಜಾನೆ ಅಸ್ವಸ್ಥಗೊಂಡಿದ್ದಾರೆ. ಕೂಡಲೇ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇದರ ಬೆನ್ನಲ್ಲೇ ಉಪವಾಸ ಅಂತ್ಯಗೊಳಿಸಿದ್ದಾರೆ. 5 ದಿನಗಳಿಂದ ಅವರು ಉಪವಾಸ ನಡೆಸುತ್ತಿದ್ದರು. ಅದೇ ರೀತಿ ಇನ್ನೊಂದು ವಿಷಯ ಏನಂತ, ಚಂದ್ರನ ಅಂಗಳದಿಂದ 2 ಕೆಜಿ ಕಲ್ಲು ಮಣ್ಣು ತಂದ ಚೀನಾ. ಭೂಮಿಗೆ ಕಾಣದ ಚಂದ್ರನ ಭಾಗದಲ್ಲಿ ಚೀನಾ ಸಾಹಸ. ಚೀನಾದ ಚಾಂಗ್ 6ನೇ ನೌಕೆಯ ಚಂದ್ರಯಾನ ಯಶಸ್ವಿ. ಭೂಮಿಗೆ ಗೋಚರಿಸದೆ ಚಂದ್ರನ ಮತ್ತೊಂದು ಬದಿಯಿಂದ 2 ಕೆಜಿ ಕಲ್ಲು ಹಾಗೂ ಮಣ್ಣನ್ನು ಹೊತ್ತು ಚೀನಾ ಚಾಂಗ್ 6 ಚಂದ್ರಯಾನ ನೌಕೆ ಯಶಸ್ವಿಯಾಗಿ ಮಂಗಳವಾರ ಭೂಮಿಗೆ ಮರಳಿದೆ. ಈವರೆಗೂ ಹೆಚ್ಚು ಸಂಶೋಧನೆಯಾಗದ ಚಂದ್ರನ ಮತ್ತೊಂದು ಬದಿಯಿಂದ ಮಾದರಿಯನ್ನು ಸಂಗ್ರಹಿಸಿ ತರುವ ಮೂಲಕ ಈ ಸಾಧನೆ ಮಾಡಿದ ವಿಶ್ವದ ಮೊದಲ ದೇಶ ಎಂಬ ಹಿರಿಮೆ ಚೀನಾ ಪಾತ್ರವಾಗಲಿದೆ. ಉತ್ತರ ಚೀನಾದ ಮಂಗೋಲಿಯಾ ಸ್ವಾಯತ್ತ ಪ್ರದೇಶದಲ್ಲಿರುವ ನಿಗದಿತ ಪ್ರದೇಶದಲ್ಲಿ ಮಧ್ಯಾಹ್ನ 2.
ಮಧ್ಯಾಹ್ನ 2 ಗಂಟೆಗೆ ಬೀಜಿಂಗ್ ಸಮಯ ಚೀನಾದ ಚಾಂಗ್ 6 ನೌಕೆ ಬಂದಿಳಿದಿದೆ. ಈ ಯಾನ ಯಶಸ್ವಿಯಾಗಿದೆ ಎಂದು ಚೀನಾದ ರಾಷ್ಟ್ರೀಯ ಬಾಹ್ಯಾಕಾಶ ಸಂಸ್ಥೆ ಘೋಷಣೆ ಮಾಡಿದೆ. ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್, ವಿಜ್ಞಾನಿಗಳು ಅಭಿನಂದಿಸಿದ್ದಾರೆ. 2023 ಆಗಸ್ಟ್ನಲ್ಲಿ ಭಾರತ ಚಂದ್ರಯಾನ ದಕ್ಷಿಣ ಧ್ರುವದಲ್ಲಿ ಚಂದ್ರಯಾನ ನೌಕೆ 3 ಇಳಿಸಿತ್ತು. ಆದರೆ ಚೀನಾ ಚಂದ್ರನ ಮತ್ತೊಂದು ಬದಿಯಲ್ಲಿ ನೌಕೆ ಇಳಿಸಿರುವ ಏಕೈಕ ದೇಶವಾಗಿದೆ. 2019ರಲ್ಲೂ ಆ ದೇಶ ಇದೇ ಸಾಧನೆ ಮಾಡಿತ್ತು. ಭೂಮಿಗೆ ಗೋಚರವಾಗಿರುವ ಚಂದ್ರನ ಭಾಗಕ್ಕೆ ಹೋಲಿಸಿದರೆ ಮತ್ತೊಂದು ಭಾಗ ದೂರದಲ್ಲಿರುವುದಲ್ಲದೆ ದೊಡ್ಡ ಕುಳಿಗಳು ಹಾಗೂ ಸಮತಟ್ಟಾದ ಪ್ರದೇಶಗಳಿಂದ ವಿಜ್ಞಾನಿಗಳಿಗೆ ತಾಂತ್ರಿಕವಾಗಿ ಸವಾಲಿನ ಭಾಗವಾಗಿದೆ. ಚಾಂಗ್ 6ನೇ ನೌಕೆ ಕಳೆದ ಮೇ 3ರಂದು ಉಡಾವಣೆಯಾಗಿತ್ತು. ಚಾಂಗ್ 5ನೇ ಯೋಜನೆಯ ಭಾಗವಾಗಿ ಕೂಡ ಚೀನಾ ಚಂದ್ರನ ಅಂಗಳದಿಂದ ಭೂಮಿಗೆ ಗೋಚರವಾಗುವ ಭಾಗ ಮಾದರಿ ಸಂಗ್ರಹಿಸಿ ತಂದಿದೆ. ಅದೇ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ.